ಚೆಲುವಿನ ಚಿತ್ತಾರ ಮೂಲಕ ಜನರ ಮನಗೆದ್ದಿರುವ amulyaಗೆ ಕಂಕಣ ಭಾಗ್ಯ ಕೂಡಿ ಬಂದಿದೆ. ಲಂಡನ್ ಹುಡುಗನ ಕೈ ಹಿಡಿಯಲು ಸಜ್ಜಾಗಿದ್ದಾರೆ ಅಮ್ಮು. ಹೌದು, ಎರಡು ಸಾವಿರದ ಒಂದರಲ್ಲಿ ತೆರೆಕಂಡ ಪರ್ವ ಚಿತ್ರದಲ್ಲಿ ಬಾಲನಟಿಯಾಗಿ kannada ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟ amulya ಚಿಕ್ಕ ವಯಸ್ಸಿನಲ್ಲೇ ಪರ್ವ, ಲಾಲಿಹಾಡು, ಮಂಡ್ಯ ಮೊದಲಾದ ಚಿತ್ರಗಳಲ್ಲಿ ದೊಡ್ಡ ನಟರ ಜೊತೆ ನಟಿಸಿದ್ದಾರೆ. ಎರಡು ಸಾವಿರದ ಏಳರಲ್ಲಿ ತೆರೆಕಂಡ ಚೆಲುವಿನ ಚಿತ್ತಾರ ಚಿತ್ರದಲ್ಲಿ ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಜೊತೆ ಮೊದಲ ಬಾರಿಗೆ ನಾಯಕಿಯಾಗಿ ಕಾಣಿಸಿಕೊಂಡರು. ಈ ಚಿತ್ರ ಯಶಸ್ಸು ಕಂಡದ್ದೇ amulyaರಿಗೆ ಒಂದರ ಮೇಲೊಂದು ಆಫರ್ ಬರಲು ಪ್ರಾರಂಭಿಸಿದವು. ಅಲ್ಲಿಂದ ಇಲ್ಲಿಯವರೆಗೆ amulya kannadaದ ಸುಮಾರು ಇಪ್ಪತ್ತು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಬೆಂಗಳೂರಿನ ಮೌಂಟ್ ಕಾರ್ಮಲ್ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡಿರುವ amulyaಗೆ ಈಗ ಇಪ್ಪತ್ತ್ಮೂರು ವರ್ಷ. amulya ಲಂಡನ್ನಲ್ಲಿ ವಿದ್ಯಾಭ್ಯಾಸ ಮಾಡಿರೋ ಆರ್ ಆರ್ ನಗರದ ನಿವಾಸಿಯಾಗಿರೋ jagadeeshರನ್ನು ವಿವಾಹವಾಗಲಿದ್ದಾರೆ. ಜಗದೀಶ್ ಅಮೂಲ್ಗೆ amulyaಗೆ ಪರಿಚಯವಾಗಿದ್ದು ಚಿತ್ರನಟ ಗಣೇಶ್ ಮನೆಯಲ್ಲಂತೆ. ಮಾರ್ಚ್ ಆರರಂದು amulya ಮತ್ತು ಜಗದೀಶ್ ನಿಶ್ಚಿತಾರ್ಥ ಬೆಂಗಳೂರಿನಲ್ಲಿ ನಡೆಯಲಿದೆ. amulyaರ ಮುಂದಿನ ಸಿನಿಮಾ ಮಾಸ್ತಿಗುಡಿ ಇನ್ನೇನು ಬಿಡುಗಡೆಗೆ ಸಜ್ಜಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.